ಅಮ್ಮ ಕೊಟ್ಟಳು ಉಸಿರನ್ನು, ಪತ್ತೆ ಹಚ್ಚಲು ಇಟ್ಟಳು ಹೆಸರನ್ನು, ತಾಯಿ ಕೊಟ್ಟ ಭಿಕ್ಷೆ ಬದುಕು. ಉಸಿರು ಇದ್ದಾಗ ಮನುಷ್ಯ ಹಗುರ, ನಿಂತಾಗ ತುಂಬ ಭಾರ. ಉಸಿರಾಡಿದಾಗ ಉಸಿರಿನ ಊರಲ್ಲಿ ಉತ್ಸಾಹದ ಹಬ್ಬ, ನಿಂತಾಗ ಹರಿಕತೆಗಳ ಜಪ. ಉಸಿರಿದ್ದಾಗ ಅದು ಬೇಕು ಇದು ಬೇಕು ಎಲ್ಲ ನನಗೇ ಬೇಕೆನ್ನುವ ಆಸೆ, ನಿಂತಾಗ ನೆಲದಿಂದ ಒಳಗೆ ಕಳಿಸಬೇಕಾ ಅಗ್ನಿಗೆ ಅರ್ಪಿಸಬೇಕಾ ಎಂಬ ಚರ್ಚೆ. ಆನಂದ ಪಡುತ್ತಿದ್ದ ಕಣ್ಣಿನ ಪರದೆಗೆ ಅಂತ್ಯ, ಇಷ್ಟಪಡುತ್ತಿದ್ದ ಹೃದಯಕ್ಕೆ ಗೊತ್ತಾಯಿತು ಸತ್ಯ. ಬಣ್ಣ ಬಣ್ಣದ ವೇಷ ಧರಿಸಿದ ದೇಹ ಮೋಹವ ತ್ಯಜಿಸಿತು, ಹಸಿವು ಎನ್ನುತ್ತಿದ್ದ ಉದರವೆಂಬ ಹುಂಡಿ ತುಂಬಿತು. ಕಷ್ಟಪಟ್ಟ ಕೈಗಳಿಗೆ ಶಾಶ್ವತ ವಿಶ್ರಾಂತಿ, ಊರೂರು ಸುತ್ತುತ್ತಿದ್ದ ಕಾಲುಗಳಿಗೆ ಸಿಕ್ಕಿತು ಮುಕ್ತಿ. ಮನೆಯವರ ಮುದ್ದಿನ ವ್ಯಕ್ತಿ ಚಿತೆ ಹತ್ತಲು ಸಿದ್ಧ, ಬಿಡಿಸಿಕೊಂಡು ದೂರ ಹೋಗುತ್ತಿರುವ ಬಂಧನ, ಆಪ್ತರ ಆಕ್ರಂದನ, ಹೂವಿನ ಹಾರಗಳ ಕೊನೆಯ ಸನ್ಮಾನ, ಕಾದು ನಿಂತಿದೆ ಚಿರಶಾಂತಿ ವಾಹನ. ಒಳ್ಳೆಯವರಾದರೆ ಮತ್ತೆ ಹುಟ್ಟಲೆಂಬ ಬಯಕೆ, ಕೆಟ್ಟವರಾದರೆ ಸಾಕಪ್ಪ ಸಾಕೆನ್ನುವ ನೆಟಕೆ. ಉಸಿರು ಶಾಶ್ವತವಲ್ಲ, ದೇಹವೂ ಶಾಶ್ವತವಲ್ಲ. ನಮ್ಮಿಂದ ಉಪಯೋಗವಾದರೆ ಉಸಿರಿಗೆ ಬೆಲೆ, ಕಷ್ಟದಲ್ಲಿರುವ ಕಣ್ಣೀರು ಒರೆಸಿದಾಗ ದೇಹಕ್ಕೆ ಬೆಲೆ. ಅರಿತು ನಡೆದರೆ ಅಂದವಾದ ಜೀವನ, ಮೈ ಮರೆತರೆ ಚಿತ್ರಗುಪ್ತನ ಆಮಂತ್ರಣ. ಜೀವನದ ಕೊನೆಯ ನಿಲ್ದಾಣ ಹರಿಶ್ಚಂದ್ರ ನಿಂತಿರುವ ಸ್ಮಶಾನ.